ಸ್ಪರ್ಧಾತ್ಮಕ ಪರೀಕ್ಷೆಗೆ ಅನುಕೂಲವಾಗುವ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. ಪ್ರಶ್ನೆ 61, ಯಾವ ಪಕ್ಷಿ ಅತ್ಯಂತ ದೊಡ್ಡ ಮೊಟ್ಟೆ ಇಡುತ್ತದೆ? ಯಾವ ಪಕ್ಷಿ ಅತ್ಯಂತ ದೊಡ್ಡ ಮೊಟ್ಟೆ ಇಡುತ್ತದೆ? ಉತ್ತರ ಆಸ್ಟ್ರಿಚ್, ಆಸ್ಟ್ರಿಚ್. ಪ್ರಶ್ನೆ 62, ಪ್ರಪಂಚದ ಅತಿ ದೊಡ್ಡ ಹೂ ಯಾವುದು? ಪ್ರಪಂಚದ ಅತಿ ದೊಡ್ಡ ಹೂ ಯಾವುದು? ಉತ್ತರ ರಫ್ಲೇಶಿಯಾ, ರಫ್ಲೇಶಿಯಾ. ಪ್ರಶ್ನೆ 63, ಒಂದು ವರ್ಷದಲ್ಲಿ ಎಷ್ಟು ವಾರಗಳಿವೆ? ಒಂದು ವರ್ಷದಲ್ಲಿ ಎಷ್ಟು ವಾರಗಳಿವೆ? ಉತ್ತರ 52. ಉತ್ತರ 52. ಪ್ರಶ್ನೆ 64, ಮೆದುಳು ಹೊಂದಿರುವ ಜೀವಿ ಯಾವುದು? ಮೆದುಳು ಹೊಂದಿರುವ ಜೀವಿ ಯಾವುದು? ಉತ್ತರ ಜಿರಳೆ, ಜಿರಳೆ. ಪ್ರಶ್ನೆ 65, ಮಾನವನ ದೇಹದಲ್ಲಿರುವ ಒಟ್ಟು ಮೂಳೆಗಳು ಎಷ್ಟು? ಮಾನವನ ದೇಹದಲ್ಲಿರುವ ಒಟ್ಟು ಮೂಳೆಗಳು ಎಷ್ಟು? ಉತ್ತರ 206, 206. ಪ್ರಶ್ನೆ 66, ಗುಲಾಬಿ ಹಾಲು ನೀಡುವ ಪ್ರಾಣಿ ಯಾವುದು? ಗುಲಾಬಿ ಹಾಲು ನೀಡುವ ಪ್ರಾಣಿ ಯಾವುದು? ಉತ್ತರ ಹಿಪ್ಪೋ, ಹಿಪ್ಪೋ. ಪ್ರಶ್ನೆ 67, ಸಂವಿಧಾನದಲ್ಲಿ ಎಷ್ಟು ಭಾಗಗಳಿವೆ? ಸಂವಿಧಾನದಲ್ಲಿ ಎಷ್ಟು ಭಾಗಗಳಿವೆ? ಉತ್ತರ 22, 22. ಪ್ರಶ್ನೆ 68, ಮೆದುಳು ಇಲ್ಲದ ಪ್ರಾಣಿ ಯಾವುದು? ಮೆದುಳು ಇಲ್ಲದ ಪ್ರಾಣಿ ಯಾವುದು? ಉತ್ತರ ಜೆಲ್ಲಿಫಿಶ್, ಜೆಲ್ಲಿಫಿಶ್. ಪ್ರಶ್ನೆ 69, ಯಾವತ್ತೂ ಸಾಯದ ಪ್ರಾಣಿ ಯಾವುದು? ಯಾವತ್ತೂ ಸಾಯದ ಪ್ರಾಣಿ ಯಾವುದು? ಉತ್ತರ ಆಕ್ಟೋಪಸ್, ಆಕ್ಟೋಪಸ್. ಪ್ರಶ್ನೆ 70, ನಿದ್ರೆ ಮಾಡದ ಪ್ರಾಣಿ ಯಾವುದು? ನಿದ್ರೆ ಮಾಡದ ಪ್ರಾಣಿ ಯಾವುದು? ಗೊಂಕರು ಕಪ್ಪೆ. ಉತ್ತರ ಗೊಂಕರು ಕಪ್ಪೆ. ನೋಡಿ, ಈಗ ಒಂದ್ಸಲ ಎಲ್ಲ ಪ್ರಶ್ನೆಗಳನ್ನು ಒಂದ್ಸಲ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, 70ರಿಂದ 69. ಅಂದರೆ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು.
ಬೇಸಿಕ್ಕಾಗಿ ಇಷ್ಟಾದರೂ ನಮಗೆ ಸಾಮಾನ್ಯ ಜ್ಞಾನ, ಜನರಲ್ ನಾಲೆಜ್ ಕ್ವಶನ್ಗಳನ್ನು ಅರ್ಥ ಆಗಿರಬೇಕಲ್ವ? ಅದಕ್ಕೆ ನೋಡಿ. Thank you.